Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆ, 3 ಸೆಂಟಿಮೀಟರ್ನಲ್ಲಿ ಎಷ್ಟು ಮಿಲಿಮೀಟರ್ ಇದೆ? Option A 3, option B 30, option C 300, option D 0.3. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ 30. ನಿಮ್ಮ ಎರಡನೆಯ ಪ್ರಶ್ನೆ, ಮೊಟ್ಟ ಮೊದಲು ಕಂಡುಹಿಡಿದ ಕೃತಕ ದಾರ ಯಾವುದು? ಆಪ್ಷನ್ ಎ ರೇಷ್ಮೆ, option B woollen, option C Terylene, option D nylon. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ನೈಲಾನ್. ನಿಮ್ಮ ಮೂರನೇ ಪ್ರಶ್ನೆ, ಯಾವ ಸಂಖ್ಯೆಯ 25% ಭಾಗವು 42 ಆಗುತ್ತದೆ? Option A 152, option B 163, option C 128, option D 168. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 168. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಘೇಂಡಾಮೃಗದ ಕೊಂಬು ಯಾವ ವಸ್ತುವಿನ ದಟ್ಟ ರೂಪವಾಗಿದೆ? ಆಪ್ಷನ್ ಎ ಚರ್ಮ, ಆಪ್ಷನ್ ಬಿ ಮೂಳೆ, ಆಪ್ಷನ್ ಸಿ ಮಾಂಸ, ಆಪ್ಷನ್ ಡಿ ಕೂದಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕೂದಲು. ನಿಮ್ಮ ಐದನೇ ಪ್ರಶ್ನೆ, ಯಾವ ಕಂಪನಿಯು ಪ್ರಪಂಚದ ಮೊಟ್ಟ ಮೊದಲ ಮೊಬೈಲ್ ಫೋನನ್ನು ತಯಾರಿಸಿತು? Option A Samsung, option B Sony, option C Nokia, option D Motorola. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೋಟರೋಲಾ. ನಿಮ್ಮ ಆರನೆಯ ಪ್ರಶ್ನೆ, ಗಾಯ ವಾಸಿಯಾಗಲು ಯಾವ ಜೀವಸತ್ವ ಸಹಾಯಕವಾಗಿದೆ? ಆಪ್ಷನ್ ಎ ಬಿ ಜೀವಸತ್ವ, ಆಪ್ಷನ್ ಬಿ ಎ ಜೀವಸತ್ವ, ಆಪ್ಷನ್ ಸಿ ಡಿ ಜೀವಸತ್ವ, ಆಪ್ಷನ್ ಡಿ ಸಿ ಜೀವಸತ್ವ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸಿ ಜೀವಸತ್ವ. ನಿಮ್ಮ ಏಳನೆಯ ಪ್ರಶ್ನೆ, ಬಾಂಗ್ಲಾದೇಶದ ರಾಷ್ಟ್ರೀಯ ಕ್ರೀಡೆ ಯಾವುದು? Option A tennis, option B cricket, option C hockey, option D kabaddi.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಬಡ್ಡಿ. ನಿಮ್ಮ ಎಂಟನೆಯ ಪ್ರಶ್ನೆ, ಭಾರತದ ಜೊತೆ ಅತಿ ಹೆಚ್ಚು ಉದ್ದದ ಗಡಿ ಇರುವ ದೇಶ ಯಾವುದು? Option A China, option B England, option C Japan, option D Bangladesh. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬಾಂಗ್ಲಾದೇಶ. ನಿಮ್ಮ ಒಂಬತ್ತನೇ ಪ್ರಶ್ನೆ, ರವೀಂದ್ರನಾಥ್ ರಂಗಭೂಮಿ ಯಾವ ಊರಿನಲ್ಲಿದೆ? Option A Bihar, option B Kerala, option C Karnataka, option D Delhi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ದೆಹಲಿ. ನಿಮ್ಮ 10ನೇ ಪ್ರಶ್ನೆ, ಭಾರತದ ಬಾವುಟದಲ್ಲಿ ಒಟ್ಟು ಎಷ್ಟು ಬಣ್ಣಗಳು ಕಾಣುತ್ತದೆ? ಆಪ್ಷನ್ ಎ 2, ಆಪ್ಷನ್ ಬಿ 5, option C 3, option D 4. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 4. ಇದೇ ರೀತಿಯ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.